ಎಲ್ರಿಗೂ ನಮಸ್ಕಾರ, ಆತ್ಮೀಯ Dhruvathare YouTube channel ಸ್ವಾಗತ. ಸ್ನೇಹಿತರೆ, ಅಣ್ಣವ್ರಿಗೆ ಕನ್ನಡ ಚಿತ್ರರಂಗ ಎಷ್ಟು ಮುಖ್ಯವಾಗಿತ್ತು ಅಂತಂದ್ರೆ ಕನ್ನಡ ಚಿತ್ರರಂಗ ಕೂಡ ಅಣ್ಣವ್ರು ಅಷ್ಟೇ ಮುಖ್ಯವಾಗಿದ್ರು. ಮತ್ತು ಬೆಂಗಳೂರಲ್ಲಿ ಅಥವಾ ಇಡೀ ಕರ್ನಾಟಕದಲ್ಲಿ ಅಣ್ಣವ್ರು ಎಲ್ಲೇ ಹೋದ್ರು ಕೂಡ ಜನ ಸಾಗರನ್ನೇ ಸೇರ್ತಿತ್ತು. ಯಾಕಂದ್ರೆ ಅಣ್ಣವ್ರ ಅಭಿನಯ ಯಾವ ತರ ಇತ್ತು ಅಂತಂದ್ರೆ ಅವ್ರು ಯಾವುದೇ ಒಂದು ಪಾತ್ರ ಮಾಡಿದ್ರು ಆ ಮೂಲ ಪ್ರಧಾನ ಏನಿರ್ತಿತ್ತು ಆ ಪಾತ್ರನೇ ಮರೆ ಮಾಚ್ಬಿಡ್ತಿದ್ರು. ಅಷ್ಟು ಅದ್ಭುತವಾಗಿ ಅಣ್ಣವ್ರ ಅಭಿನಯ ಮಾಡ್ತಿದ್ರು. ನಾವು ಯಾವುದೇ ಸಿನಿಮಾಗಳನ್ನ ತಗೊಂಡ್ರು ಅಷ್ಟೇ, ಕಾಳಿದಾಸ ಆಗಿರ್ಬೋದು, ಪುರಂದರದಾಸ ಆಗಿರ್ಬೋದು, ಸತ್ಯಹರಿಶ್ಚಂದ್ರ ಆಗಿರ್ಬೋದು, ಮಯೂರ ಆಗಿರ್ಬೋದು, ಸತಿಶಕ್ತಿ ಆಗಿರ್ಬೋದು, ಈ ಎಲ್ಲಾ ಸಿನಿಮಾಗಳಲ್ಲೂ ನಾವು ಮೂಲ ಹೆಸರುಗಳ ನಮಗೆ ಮರ್ತೋಗುತ್ತೆ. ಅಷ್ಟು ಅದ್ಭುತವಾಗಿ ಅಭಿನಯ ಅಣ್ಣವ್ರು ಕೊಟ್ಟಿದ್ರು. ಮತ್ತೆ ಈಗಿನ ನಟರುಗಳಲ್ಲಿ ಯಾರಿಗೂ ಕೂಡ ಯಾವುದೇ ಒಂದು ಪಾತ್ರ ಕೂಡ ಅಣ್ಣವ್ರು ಉಳಿಸಿಲ್ಲ, ಎಲ್ಲ ಪಾತ್ರ ಕೂಡ ಅಣ್ಣವ್ರು ಮಾಡ್ಬಿಟ್ಟಿದ್ದಾರೆ. ಈಗ ಏನೇ ಮಾಡಿದ್ರು ಎಲ್ಲ ಸೆಕೆಂಡ್ ಕಾಪಿ ತರನೇ ಬರುತ್ತೆ. ಎಲ್ಲ ಪಾತ್ರಗಳನ್ನ ಅಣ್ಣವರು ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ಜನರ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವಾಗಿನ ನಟರುಗಳಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಒಂದು ಪೌರಾಣಿಕ ಸಿನಿಮಾ, ಐತಿಹಾಸಿಕ ಸಿನಿಮಾ ಬರ್ದಿರೋದ್ ಕಾರಣ ಏನು ಅಂತಂದ್ರೆ ಎಲ್ಲ ಸಿನಿಮಾ ಅಣ್ಣವ್ರು ಮಾಡಿರೋದು. ಇಮ್ಮಡಿ ಪುಲಿಕೇಶಿ ಕೂಡ ಆಲ್ರೆಡಿ ಅಣ್ಣವ್ರು ಮಾಡ್ಬಿಟ್ಟಿದ್ದಾರೆ. ಈಗ ಏನೇ ಮಾಡ್ತು ಅಂತಂದ್ರೆ ಅದು ಸೆಕೆಂಡ್ ಕಾಪಿನೇ ಅನ್ಸುತ್ತೆ. ಅಷ್ಟು ಅದ್ಭುತವಾಗಿ ಅಣ್ಣವ್ರ ಅಭಿನಯ ಮಾಡ್ತಿದ್ರು. ನಿಮ್ಗೊಂದು ಅದ್ಭುತವಾಗಿರೋ ಘಟನೆ ಹೇಳ್ಬೇಕು ಅಂತಂದ್ರೆ ನೆಲಮಂಗಲ ಏನಿದೆ ಅಂದ್ರೆ ಬೆಂಗಳೂರು ಗ್ರಾಮಾಂತರ ತಾಲೂಕಲ್ಲಿ ನೆಲಮಂಗಲ ಬರುತ್ತಲ್ವಾ, ಅಲ್ಲಿ ಒಂದು ರಸಮಂಜರಿ ಕಾರ್ಯಕ್ರಮ ನಡೀತಿರುತ್ತೆ. ಆ ಕಾರ್ಯಕ್ರಮಕ್ಕೆ ಅಣ್ಣವ್ರು ಬರ್ತಾರೆ ಅಂತ ಅಂದ್ಬಿಟ್ಟು ಮಾತಾಗಿರುತ್ತೆ. ಅಂದ್ರೆ ಇವಾಗಿನ ತರ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ನ್ಯೂಸ್ ಆಗಿರ್ಬೋದು, ಈ ತರ ಎಲ್ಲೂ ಕೂಡ ಬರ್ತಿರ್ಲಿಲ್ಲ ಅಣ್ಣವ್ರು ಬರ್ತಾರೆ ಅಂತ ಅಂದ್ಬಿಟ್ಟು. ಬರೀ ಮೌತ್ ಪಬ್ಲಿಸಿಟಿ, ಬಾಯಿಂದ ಬಾಯಿಗೆ ಅಷ್ಟೇನೆ. ಒಂದಷ್ಟು ಅಲ್ಲಿ ಇಲ್ಲಿ ಆಟೋದಲ್ಲಿ ಪ್ರಚಾರ ಮಾಡೋರು, ಮೇಲ್ಗಡೆ ಒಂದು ದೊಡ್ಡದಾಗ ಒಂದು ಮೈಕ್ ಹಾಕೊಂಡು ಈ ತರ ಅಣ್ಣವ್ರು ಬರ್ತಿದ್ದಾರೆ ಸಂಜೆ, ಎಲ್ರು ಬಂದ್ರಿ ರಸಮಂಜರಿ ಕಾರ್ಯಕ್ರಮಕ್ಕೆ ಅಂತ ಅಂದ್ಬಿಟ್ಟು. ಅಂದ್ರೆ ಆಗ್ಲೂ ಕೂಡ ರಸಮಂಜರಿ ಕಾರ್ಯಕ್ರಮ ಟಿಕೆಟ್ ಕೊಟ್ಟೆ ನೋಡ್ಬೇಕಾಗಿತ್ತು ಎಲ್ರು ಕೂಡ. ಆಗ 75 ಪೈಸೆ, 50 ಪೈಸೆ ಈ ತರ ಟಿಕೆಟ್ಗಳು ಇರ್ತಿತ್ತು. ಅದು ಎಲ್ಲಿ ನಡೀತು ಅಂದ್ರೆ ನೆಲಮಂಗಲ ಗೌರ್ಮೆಂಟ್ ಕಾಲೇಜ್ ಇರುತ್ತೆ, ಆ ಕಾಲೇಜಲ್ಲೇ ಆಯೋಜನೆ ಮಾಡಿರ್ತಾರೆ. ಅಲ್ಲೇನಾಗುತ್ತೆ ಅಂದ್ರೆ ಅಣ್ಣವರು 6, 6:30 ಬರ್ತಾರೆ ಅಂತ ಎಲ್ಲರೂ ಹೇಳಿರ್ತಾರೆ. ಆದ್ರೆ ಮಧ್ಯಾಹ್ನ 2, 2:30 ಹೊತ್ತಿಗೆ ಒಂದು 20,000 ಜನ ಆಚೆ ಕಡೆ ಗ್ರೌಂಡ್ ಆಚೆ ಕಡೆ ಬಂದು ತುಂಬೋಗಿರ್ತಾರೆ. ಅದನ್ನ ನೋಡಿ ಎಲ್ರು ಕೂಡ ಶಾಕ್ ಆಗ್ಬಿಡುತ್ತೆ. ಏನಪ್ಪ ಇದು, ನಾವು ಟಿಕೆಟ್ ಪ್ರಿಂಟ್ ಮಾಡಿರೋದೇ ಒಂದು 15,000, ಇಲ್ಲಿ ನೋಡಿದ್ರೆ 20-25 ಸಾವಿರ ಜನ ಬಂದ್ಬಿಟ್ಟಿದ್ದಾರೆ 3 ಗಂಟೆಗೆನೆ. ಈ ಕ್ರೌಡ್ನ ಹೆಂಗ್ ಇದ್ ಮಾಡೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ. ಆಗ ಪೊಲೀಸ್ ಮಹಾನಿರ್ದೇಶಕರಾಗಿ ನರಸಿಂಹಮೂರ್ತಿ ಅನ್ನೋರು ಇರ್ತಾರೆ. ಅವ್ರು ಹೇಳ್ತಾರೆ, ಬಿಡಿ ನಾನು ಹೆಂಗೋ ನೋಡ್ಕೋತೀನಿ, ಮ್ಯಾನೇಜ್ ಮಾಡ್ತೀನಿ, ಇನ್ನೂ ಎಕ್ಸ್ಟ್ರಾ ಪೊಲೀಸ್ ಅವ್ರನ್ನ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹಾಕ್ತಾರೆ. ಆ ಸಂಜೆ ಆಗ್ತಿದ್ದಂಗೆ ಅಣ್ಣವ್ರು ಬರ್ತಾ ಇದ್ದಂಗೆ ಏನಾಗುತ್ತೆ ಅಂತಂದ್ರೆ ಒಂದಷ್ಟು ಬ್ಲಾಕ್ ಟಿಕೆಟ್ಗಳು ಸೇಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂತಂದ್ರೆ ಒರಿಜಿನಲ್ ಟಿಕೆಟ್ ಏನಿರುತ್ತೆ ಅದನ್ನ ಕೆಲವೊಂದಷ್ಟು ಜನ ಏನ್ ಮಾಡಿರ್ತಾರೆ, ಅದನ್ನ ಡೂಪ್ಲಿಕೇಟ್ ಮಾಡಿರ್ತಾರೆ. ಡೂಪ್ಲಿಕೇಟ್ ಮಾಡಿ ಹೊರಗಡೆ ಹಂಚ್ತಾ ಇರ್ತಾರೆ. ಅಲ್ಲಿ ಒಳಗಡೆ ವ್ಯವಸ್ಥೆ ಇದ್ದಿದೆ ಒಂದು 20,000 ಜನಕ್ಕೆ. ಆದ್ರೆ ಡೂಪ್ಲಿಕೇಟ್ ಹಂಚಿದ್ರಿಂದ ಏನಾಗುತ್ತೆ ಅಂತಂದ್ರೆ ಒಂದ್ 30-35 ಸಾವಿರ ಜನ ಫುಲ್ ತುಂಬೋಯ್ತಾರೆ. ಎಲ್ಲರೂ ಕೂಡ ಜೋರಾಗಿ ಘೋಷಣೆ ಕೂಗ್ತಿರ್ತಾರೆ ಅಣ್ಣವರಿಗೆ, DrRajkumarಗೆ ಜೈ ಅಂತ ಅಂದ್ಬಿಟ್ಟು. ಅದ್ ನೋಡಿದ ಅಣ್ಣವ್ರು ಏನಂತಾರೆ, ಪ್ರತಿಯೊಬ್ಬರು ಅಭಿಮಾನಿಗಳು ನಿರಾಶೆ ಮಾಡೋದ್ ಬೇಡ, ಹೊರಗಡೆ ಯಾರನ್ನು ನಿಲ್ಲಿಸ್ಬೇಡಿ, ಎಷ್ಟು ಟಿಕೆಟ್ ಇದೆಯೋ ಅವ್ರದ್ದೆಲ್ಲ ಒಳಗಡೆ ಬಿಟ್ಬಿಡಿ, ಅಥವಾ ಟಿಕೆಟ್ ಇಲ್ಲ ಅಂದ್ರೂ ಪರವಾಗಿಲ್ಲ ನಿಂತ್ಕೊಂಡಾದ್ರೂ ನೋಡ್ಲಿ, ಯಾಕೆಂದ್ರೆ ಅವ್ರು ಬಂದಿರೋದು ನನ್ನ ನೋಡೋದಕ್ಕೆ, ನಾನ್ ಬರ್ತೀನಿ ಅಂತ ಬಂದಿದ್ದಾರೆ, ಪ್ರತಿಯೊಬ್ಬರು ಕೂಡ ನಾನು ನಿರಾಸೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆಗ ಏನ್ ಮಾಡ್ತಾರೆ, ಸರಿ ಪೊಲೀಸರಲ್ಲಿ ಏನ್ ಮಾಡ್ತಾರೆ, ಎಲ್ಲಾ ತರ ಗೇಟ್ ಓಪನ್ ಮಾಡಿ ಎಲ್ಲರನ್ನೂ ಒಳಗಡೆ ಬಿಟ್ಬಿಡ್ತಾರೆ. ಆಗ ಗೊತ್ತಾಗುತ್ತೆ 40,000 ರಿಂದ 50,000 ಜನ ಸೇರಿದ್ದಾರೆ ಅಂತ ಅಂದ್ಬಿಟ್ಟು. ಮಧ್ಯಾಹ್ನ ಇದ್ದಿದ್ದು 20,000 ರಿಂದ 25,000 ಜನ, ಬರೀ 3 ಅವರ್ಗೆ ಅಂದ್ರೆ 3 ಗಂಟೆಯಿಂದ 6 ಗಂಟೆ ಅಷ್ಟರಲ್ಲೇ 50,000 ಜನ ಎಕ್ಸ್ಟ್ರಾ ಬಂದು ಸೇರ್ಕೋತಾರೆ. ಯಾವ ತರ ಇರುತ್ತೆ ಕ್ರೌಡು ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಹಿಂಗಂದ್ರೆ ನಿಂತ್ಕೊಳ್ಳೋದು ಕೂಡ ಅಷ್ಟು ಕಷ್ಟ ಆಗ್ತಿರುತ್ತೆ, ಅಷ್ಟು ಜನ ತುಂಬೋಗಿರ್ತಾರೆ. ಅಣ್ಣವರು ಅವ್ರ ರಸಮಂಜರಿ ಕಾರ್ಯಕ್ರಮ ಎಲ್ಲ ಮುಗಿಸ್ತಾರೆ. ಮುಗಿಸಿ ಅದ್ಭುತವಾಗಿ ಅಣ್ಣವ್ರು ಹಾಡು ಹೇಳ್ತಾರೆ. 2 ಅವರ್ ಅಣ್ಣವರು ಅಲ್ಲಿ ನಿಂತ್ಕೊಂಡು ಹಾಡು ಹೇಳ್ತಾರೆ. ಅಂದ್ರೆ 82ರಲ್ಲಿ ಅಂತಂದ್ರೆ ಅಣ್ಣವ್ರಿಗೆ ಒಂದು ಆ ಏಜ್ ಅಲ್ಲಿ ಕೂಡ 2ರಿಂದ 2 ಅವರ್ ನಿಂತ್ಕೊಂಡು ಅವ್ರು ಸಾಂಗ್ ಆಡ್ತಿದ್ರು. ಯಾಕಂದ್ರೆ ಅದೆಲ್ಲ ಅಭಿಮಾನಿಗಳಿಗೋಸ್ಕರನೇ. ಅವ್ರು ಮಾತಾಡಿ ಮುಗಿಸಿ ಹೋದಾಗ ಅಲ್ಲಿರೋ ಆಯೋಜಕರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಎಷ್ಟೊಂದು ಅಲ್ಲಿ ಚೇರ್ಗಳು ಅಥವಾ ಸ್ಟೇಜ್ಗಳು ಎಲ್ಲ ಒಂದಷ್ಟು ಮುರಿದೋಗಿರುತ್ತೆ, ಒಂದಷ್ಟು ಎಲ್ಲ ಹಾಳಾಗಿರುತ್ತೆ. ಅದನ್ನೆಲ್ಲ ಅಣ್ಣವ್ರಿಗೆ ಹೇಳ್ತಾರೆ ಯಾರೋ ಒಬ್ರು, ಈ ತರ ಹಂಗಾಗಿತ್ತು ಫಂಕ್ಷನ್ ಅಲ್ಲಿ, ಎಲ್ಲರೂ ಒಳಗಡೆ ಬಂದಿದ್ದ ಎಲ್ಲ ಹಾಳಾಯ್ತು ಅಂತ ಅಂದ್ಬಿಟ್ಟು. ಆಗ ಅಣ್ಣವ್ರು ಮದ್ರಾಸಲ್ಲಿ ಇರ್ತಾರೆ. ಮದ್ರಾಸ್ಗೆ ಅವ್ರನ್ನ ಕರ್ಸ್ಕೋತಾರೆ. ಕರ್ಸ್ಕೊಂಡು ಏನಾಯ್ತು ಏನು ಅಂತ ಕೇಳಿದಾಗ, ಇಲ್ಲ ಅಣ್ಣ ಪ್ರಿಂಟ್ ಮಾಡಿದ್ರೆ 20-25 ಸಾವಿರ ಜನಕ್ಕೆ ಅಂತ ಅಂದ್ಬಿಟ್ಟು, ಅಲ್ಲಿ ನೋಡಿದ್ರೆ ಜನ ಜಾಸ್ತಿ ಬಂದ್ಬಿಟ್ಟಿದ್ರು, ಹಂಗಾಗಿ ಒಂದಷ್ಟು ಲಾಸ್ ಕೂಡ ಆಗ್ತಿದೆ ನಮ್ಗೆ ಅಂತ ಹೇಳಿದಾಗ ಅಣ್ಣವ್ರು ಒಂದ್ ಸ್ವಲ್ಪ ದುಡ್ಡು ಕೊಡ್ತಾರಂತೆ. ಇಟ್ಕೊಳ್ಳಿ, ಅವರೆಲ್ಲ ಬಂದಿದ್ದು ನನ್ನ ಅಭಿಮಾನಿಗಳು, ನನ್ನ ನೋಡೋದಿಕ್ ಬಂದಿರೋದು, ಹಾಗಾಗಿ ನಿಮ್ಗಿದು ಪ್ರಾಬ್ಲಮ್ ಆಗ್ಬಾರ್ದು, ನಿಮ್ಗಿದು ಯಾವ್ದೇ ರೀತಿ ಕಷ್ಟ ಆಗ್ಬಾರ್ದು ನನ್ನಿಂದ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಅವ್ರೇನೇ ಬೇಡ ಅಂದ್ರೂ ಕೂಡ ಅಣ್ಣವ್ರು ಬಲವಂತದಿಂದ ಒಂದಷ್ಟು ಅಮೌಂಟ್ನ ಕೊಡ್ತಾರೆ. ಅಮೌಂಟ್ನ ಕೊಟ್ಬಿಟ್ಟು ಅವ್ರು ಹೇಳ್ತಾರೆ, ಅವರೆಲ್ಲ ನೋಡಕ್ ಬಂದಿದ್ದು rajkumar ನೋಡೋದಕ್ಕೆ, ನಾನು ಹಾಡುಗಳನ್ನ ನೋಡೋದಕ್ಕೆ, ಅವರು ಥಿಯೇಟರ್ ನೋಡಿದ್ರು ಕೂಡ ನನ್ನ ಹುಡ್ಕೊಂಡು ಬರ್ತಿದ್ದಾರೆ ಅಂತಂದ್ರೆ ಅದು ನಾವು ಮಾಡಿರೋಂಥ ಪುಣ್ಯ. ಮತ್ತೆ ಇನ್ನೊಂದೇನು ಅಂತಂದ್ರೆ ಅವ್ರು ನನ್ನ ನೋಡೋದಕ್ಕೆ ಅಷ್ಟು ದೂರದಿಂದ ಬಂದಿದ್ದಾಗ ಅವ್ರನ್ನ ನಾವು ನಿರಾಸೆ ಮಾಡಬಾರ್ದು, ಅದಕ್ಕೋಸ್ಕರ ನಾನೇ ಹೇಳಿದ್ರಿಂದ ನಿಮ್ಗೆ ಆ ಥರ ಲಾಸ್ ಆಗಿದೆ ಅನ್ನೋದಾದ್ರೆ ತಗೊಳ್ಳಿ ಅಮೌಂಟ್ನ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಣ್ಣವ್ರು ಹೋಗ್ತಾರೆ. ಯಾಕೆಂದ್ರೆ ಇದು ಅಣ್ಣವ್ರದ್ದು ಒಂದು ದೊಡ್ಡ ಗುಣ. ಅಣ್ಣವ್ರು ಎಲ್ಲೇ ಹೋದ್ರು ಕೂಡ, ಯಾವುದೇ ಒಂದು ಫಂಕ್ಷನ್ಗೆ ಹೋದ್ರು ಕೂಡ ಒಂದ್ 2ರಿಂದ 3 ಅವರ್ ಫಂಕ್ಷನ್ ಇತ್ತು ಅಂತಂದ್ರೆ ಇವಾಗಿನ ನಟರುಗಳು ಹೆಂಗಂದ್ರೆ ಒಂದ್ ಅವರ್ ಲೇಟಾಗಿ ಬರ್ತಾರೆ, ಮತ್ತೆ ಇನ್ನೊಂದೇಂದ್ರೆ ಬೇಗ ಹೋಗ್ಬಿಡ್ತಾರೆ. ಆದ್ರೆ ಅಣ್ಣವ್ರು ಹಂಗ್ ಮಾಡ್ತಿರ್ಲಿಲ್ಲ. 6 ಗಂಟೆ ಫಂಕ್ಷನ್ ಇತ್ತು ಅಂತಂದ್ರೆ ಅಣ್ಣವ್ರು 5:30ಗೆ ಬರ್ತಿದ್ರು. ಫಂಕ್ಷನ್ 8 ಗಂಟೆ ಮುಗಿಯುತ್ತೆ ಅಂತ ಇದ್ರು ಕೂಡ ಅಣ್ಣವ್ರ ಅಭಿಮಾನಿಗಳಿಗೋಸ್ಕರ ಎಕ್ಸ್ಟ್ರಾ ಒಂದ್ 2 ರಸಮಂಜರಿ ಕಾರ್ಯಕ್ರಮ ಕೊಟ್ಟು ಒಂದ್ 8ರಿಂದ 9 ಗಂಟೆ ಆದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅಭಿಮಾನಿಗಳನ್ನೆಲ್ಲ ರಂಜಿಸ್ಬಿಟ್ಟೆ ಹೋಗ್ತಿದ್ದು. ಯಾಕೆಂದ್ರೆ ಅಣ್ಣವ್ರಿಗೆ ಅಭಿಮಾನಿಗಳ ಮೇಲೆ ಅಷ್ಟು ಪ್ರೀತಿ ಇತ್ತು, ಅಷ್ಟು ಗೌರವ ಇತ್ತು. ಯಾಕೆಂದ್ರೆ ಅಣ್ಣವ್ರು ಹೇಳ್ತಾರಂತೆ ಒಂದು ಸ್ಟೇಜ್ ಅಲ್ಲಿ, ನಾನು ಏನೇ ಸಂಪಾದನೆ ಮಾಡಿದ್ರು, ನಾನು ಎಷ್ಟೇ ದೊಡ್ಡ ಕಾರಲ್ಲಿ ಎಷ್ಟು ದೊಡ್ಡ ಮನೇಲಿ ಇದ್ರು ಕೂಡ ಇದನ್ನೆಲ್ಲ ಅಭಿಮಾನಿಗಳೇ ಕಾರಣ ಇದಕ್ಕೆಲ್ಲ. ಯಾಕೆಂತ ನಾನು 8 ರೂಪಾಯಿ ಬಾಡಿಗೆ ಕಟ್ತಿದ್ದವ್ ನಾನು ಇವತ್ತು ಒಂದು 8 ಕೋಟಿ ರೂಪಾಯಿ ಮನೇಲಿ ಉಳ್ಕೊಂಡಿದ್ದೀನಿ ಅಂತಂದ್ರೆ ಅದೆಲ್ಲ ಅಭಿಮಾನಿಗಳು ಕೊಟ್ಟಿರೋಂಥ ಒಂದು ಶ್ರೀರಕ್ಷೆ ನಮಗೆ, ಅವರ ಆಶೀರ್ವಾದ ನಮಗೆ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಇದು ಅಣ್ಣವರು ಒಂದು ಸ್ಟೇಜಲ್ಲಿ ಕೂಡ ಹೇಳಿದ್ರು. ಅಷ್ಟು ದೊಡ್ಡ ಗುಣ ಹೊಂದಿದಂತ ಅಣ್ಣವರು ಇವತ್ತು ಅಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡೋದಕ್ಕೆ ಸಾಧ್ಯ ಆಯ್ತು. ಯಾಕಂದ್ರೆ ಅಣ್ಣವರು ಸರಳತೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.